ಸ್ವಾಸ್ಥ್ಯವರ್ಧಕ ಆಹಾರವಾಗಿ ಮಶ್ರೂಮನ್ನು ನಾವು ಅಣಬೆಯನ್ನು ನೋಡಿದ್ದು ತುಂಬ ಇತ್ತೀಚೆಗೆ. ಆದರೆ ಪಾಶ್ಚಿಮಾತ್ಯ ದೇಶಗಳಲ್ಲಿ ಅಣಬೆ ಆಗಲೇ ತುಂಬ ಪ್ರಚಲಿತವಾದಂಥ ಆಹಾರ ಆಗಿತ್ತು.
ಆಮೇಲೆ ನಾ ಎಲ್ಲೋ ಕೇಳಿದೆ, ಇದು ಕ್ಯಾನ್ಸರ್ ವಿರುದ್ಧನೂ ಹೋರಾಡಕ್ಕೆ ಹೆಲ್ಪ್ ಮಾಡ್ತದೆ.
ಹೌದು, ಕೆಲವೊಂದಿಷ್ಟು ನಾವು ಮಶ್ರೂಮ್ಸು ಎಸ್ಪೆಷಲಿ ಈಗ ಅಂತ mushroom ಆಗಲಿ, ಧರ್ಮ ಅಂತ mushroom ಆಗಲಿ, ಅದರಲ್ಲಿ ಕ್ಯಾನ್ಸರನ್ನು ಫೈಟ್ ಮಾಡ್ತಿರತಕ್ಕಂಥ ಅಂಶಗಳಿದ್ದಾವೆ. ಲೆಂಟಿನಿನ್ ಅನ್ನುವಂಥ ಅಂಶ ಇದೆ ಶಿಟಾಕೆ ಮಶ್ರೂಮಲ್ಲಿ. ಆದರೆ ಬ್ರೆಡ್ಗೆ ಹತ್ತಿದಂಥ ಶಿಲೀಂಧ್ರ ಇದ್ದರೆ ನಾವು ಬ್ರೆಡ್ಡನ್ನು ಡಿಸ್ಕಾರ್ಡ್ ಮಾಡ್ತೀವಿ, ಒಗೆದು ಬಿಡ್ತೀವಿ, ತಿನ್ನೋದಿಲ್ಲ.
ಹಾಂ ಹಾಂ
ಅಥವಾ ಅದು ತಿಂದರೆ ಸ್ಟಮಕ್ ಅಪ್ಸೆಟ್ ಆಗಲಿ, ಡಯರಿ ಆಗಲಿ, ಆ ಥರದ ಪ್ರಾಬ್ಲಮ್ ಆಗುತ್ತೆ. ಹಾಗಾದರೆ ಮಶ್ರೂಮಿಗೆ ಯಾಕಾಗಲ್ಲ ಅನ್ನುವಂಥ ಸಮಸ್ಯೆ ಬರ್ತದೆ ಅಥವಾ ಪ್ರಶ್ನೆ ಬರ್ತದೆ.
ಅಷ್ಟು ಚಾಲೆಂಜಿಂಗ್ ಐತ್ರಿ ಇದು ಕಲ್ಟಿವೇಟ್ ಮಾಡೋದು.
ಚಾಲೆಂಜಿಂಗ್ ಅಂತಂದರೆ ಅದೇ, ನಾವು ಈಗ ಪ್ರಕೃತಿಯಲ್ಲಿ ಇರ್ತಕ್ಕಂಥ ಮಶ್ರೂಮನ್ನು ಎಷ್ಟು ಯಶಸ್ವಿಯಾಗಿ ಕಾಪಿ ಮಾಡ್ತೇವೆ ಅನ್ನೋದೇ ಚಾಲೆಂಜ್. ಈಗ ನಾವು ಸೀರಿಯಲ್ ಆಹಾರಗಳೇನಿದಾವಲ್ಲ, ನಮ್ಮದು ರೈಸ್ ಆಗಲಿ ಅಥವಾ ನಾವು ಏನು ರೊಟ್ಟಿ ತಿಂತೀವಿ, ಇದರಲ್ಲಿ ನಾವು ಕೆಲವೊಂದಿಷ್ಟು ಅಮೈನೋ ಆ್ಯಸಿಡ್ಸನ್ನು ನಾವು ಕಾಣೋದಿಲ್ಲ, ಇರೋದಿಲ್ಲ. ಅಂಥ ಒಂದು ಎಸೆನ್ಷಿಯಲ್ ಅಮೈನೋ ಆ್ಯಸಿಡ್ಸ್ ಅಂತ ಏನು ಹೇಳ್ತೀವಿ, ಅವು ಮಶ್ರೂಮಲ್ಲಿ ಹೇರಳವಾಗಿ ಲಭ್ಯವಾಗಿದ್ದಾವೆ.
Welcome to Kannada headmaster. ನಿಮ್ಮ ಪ್ರತಿ ನಿಮಿಷಕ್ಕೂ ಒಂದು ಬೆಲೆ ತರುವ ಪ್ರಯತ್ನ. ಇವತ್ತು ನೀವು ನಮ್ಮ kannada Headmaster ನೀವು ಆಗಲೇ ಫಾಲೋ ಮಾಡ್ತಿದ್ರ. ಇವರು ಇವತ್ತಿನ HeadMaster ಬಗ್ಗೆ ನಿಮಗೆ ಗೊತ್ತಿರ್ತದೆ. ಸೊ ಇವರೊಬ್ಬರು ಸೈಂಟಿಸ್ಟು, ICAR NAARM Hyderabad, ಅಂದರೆ National Academy of Agricultural Research and ಮ್ಯಾನೇಜ್ಮೆಂಟಲ್ಲಿ ಇವರು ಪ್ರಿನ್ಸಿಪಲ್ ಸೈಂಟಿಸ್ಟ್ ಆಗಿ ವರ್ಕ್ ಮಾಡಕತ್ತಾರ. So welcome sir, welcome to Kannada headmaster.
Thank you Akshay, thank you very much.
Last time ನೀವು ನೋಡಿದರೆ ಗೊತ್ತಿರ್ತದೆ, ಇವರು ಕೆಲವು ವರ್ಷಗಳ ಕಾಲ ಮಶ್ರೂಮ್ನಲ್ಲಿ ಸಾಕಷ್ಟು ರಿಸರ್ಚ್ ಮಾಡಿದ್ದಾರೆ ಆಲ್ರೆಡಿ. ಸೊ ಆ ವಿಷಯ ಕುರಿತು ಇವತ್ತು ಡಿಸ್ಕಸ್ ಮಾಡಕ್ಕೆ ಹೊಂಟೇವಿ. ಆದಷ್ಟು ನಾವು ಕೂಡ ಒಂದು mushroom ಆಗಿ ಅವರಿಂದ ಎಷ್ಟು ಇನ್ಫಾರ್ಮೇಷನ್ ಹಾಕೋದೋ ಅಷ್ಟು ಇನ್ಫಾರ್ಮೇಷನ್ ತೊಗೊಳಕ್ಕೆ ಪ್ರಯತ್ನ ಮಾಡೋಣ. Once again sir welcome. ನಿಮ್ಮ ಸಮಯ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಗೊತ್ತದ. ಫಸ್ಟಿಗೆ ಸಾರಿ ಕೇಳಿ ಸ್ಟಾರ್ಟ್ ಮಾಡ್ಬೇಕು ಅನ್ಕೊಳಕತ್ತೀನಿ.
ಇಲ್ಲ ಇಲ್ಲ, thank you Akshay, it's always pleasure coming and talking to you. ಖುಷಿ ಆಗ್ತದೆ, ತುಂಬ ಧನ್ಯವಾದಗಳು. ಮಶ್ರೂಮ್ನಿಂದ ನಮ್ಮ ಸಂಬಂಧ ಈಗ ಬಹಳ ದಿವಸದಿಂದ ವೃತ್ತಿಪರ ಜೀವನದಿಂದ ಸ್ವಲ್ಪ ದೂರ ಆಗಿದ್ರೂ ಕೂಡ ನನ್ನ ವೈಜ್ಞಾನಿಕ ವೃತ್ತಿಯನ್ನು ಅಣಬೆ ಸಂಶೋಧನಾ ನಿರ್ದೇಶನಾಲಯದಲ್ಲಿ ಶುರು ಮಾಡಿದ್ದಕ್ಕಾಗಿ ನನಗೆ mushroom ಆವಾಗವಾಗ ಏನಾದರೂ ಒಂದು ಸಂದರ್ಭ ನೋಡ್ಕೊಂಡು ಮಾತಾಡ್ತಾ ಇರ್ತೀವಿ. So happy to discuss on this topic.
So ಈ ಮಶ್ರೂಮ್ಗೂ ನಿಮಗೂ ಅಂದರೆ ಎಷ್ಟು ವರ್ಷ ಕೆಲಸ ಮಾಡಿದ್ರಿ, ಆಮೇಲೆ ಎಲ್ಲಿ ಹೆಂಗೆ ಈ ಅನುಬಂಧ ಹೆಂಗೆ ಸ್ಟಾರ್ಟ್ ಆಯಿತು?
ಅನುಬಂಧ ಅಂತಂದರೆ ಅದು ಹೇಳ್ಬೇಕಂತಂದರೆ ನಾವು BSc ಅಗ್ರಿಯಲ್ಲಿದ್ದಾಗ ಮಶ್ರೂಮಿನ ಮೇಲೆ ಒಂದು ಸ್ಮಾಲ್ ಕೋರ್ಸ್ ಇರ್ತದೆ.
ಬಹುಶಃ ನಾಲ್ಕಾರು ಮಶ್ರೂಮ್ಗಳನ್ನು ನೆನ್ಪಿಟ್ಕೊಳ್ಳೋದು ಬಿಟ್ಟರೆ ಅದಕ್ಕಿಂತ ಹೆಚ್ಚಿನ ಒಂದು ನಾವೇನು ಪ್ರಯತ್ನ ಅದರಲ್ಲಿ ಮಾಡ್ತಿರ್ಲಿಲ್ವೇನೋ. ಆದರೆ ಇದು ಎಂತಹ ಕಾಕತಾಳೀಯ ಅಂಶ ಅಂತಂದರೆ, ನಾನು ಭಾರತೀಯ ಕೃಷಿ ಅನುಸಂಧಾನ ಪರಿಷತ್ತಿನಲ್ಲಿ ವಿಜ್ಞಾನಿಯಾಗಿ ಆಯ್ಕೆಯಾದಾಗ ನಂದು ಮೊದಲನೇ posting Directorate of Mushroom Research, ಸೋಲನ್ನಿನ Directorate of Mushroom Research Himachal ಪ್ರದೇಶನಲ್ಲಿದೆ, ಶಿಮ್ಲಾ ಹತ್ರ. ಸೊ ನನ್ನ ಪೋಸ್ಟಿಂಗ್ ಅಲ್ಲೇ ಆಯಿತು. ಸೊ ಹಾಗಾಗಿ ನಾನು ಒಂದು ರೀತಿ ವಿಜ್ಞಾನಿಯಾಗಿ ಅಲ್ಲಿ ಶುರು ಮಾಡೋದಕ್ಕೆ ಬಹುಶಃ ಡೆಸ್ಟಿನಿ ಆ ಥರ ಪ್ಲ್ಯಾನ್ ಮಾಡಿತ್ತು. ಹಾಗಾಗಿ 2009ರಲ್ಲಿ ನಾನಲ್ಲಿ ಹೋಗಿ ಕೆಲಸ ಮಾಡೋಕ್ಕೆ ಶುರು ಮಾಡಿದೆ. ಅಲ್ಲಿವರೆಗೂ ನಾನು ಹೇಳಿದ ಹಾಗೆ BSc ಅಗ್ರಿಯಲ್ಲಿ ಓದಿದಂಥ ಅವೇ ನಾಲ್ಕಾರು ಮಶ್ರೂಮ್ಗಳ ಹೆಸರು ಗೊತ್ತಿದ್ವು ವಿನಃ mushroom ಎಂಥ ಒಂದು ಅದ್ಭುತವಾದಂಥ ಜಗತ್ತು ಅನ್ನೋದು ನನಗೆ ಅಲ್ಲಿ ಹೋದ್ಮೇಲೆ ಬಹುಶಃ ನಾನು ಬಹಳಷ್ಟು ಟೈಮ್ ತೊಗೊಂಡೆ, ಸಮಯ ತಗೊಂಡು ಕಲಿತೆ. ಆದರೆ ಇದು ಮನುಷ್ಯನ ಜೀವನಕ್ಕೆ ಅನ್ನೋದಕ್ಕಿಂತಲೂ ಕೂಡ ಈ ಜಗತ್ತಿಗೆ, ಜೀವ ವೈವಿಧ್ಯಕ್ಕೆ mushroom ಎಷ್ಟೊಂದು ಕೊಡುಗೆಯನ್ನು ನೀಡಿದೆ ಅನ್ನೋದನ್ನು ಹೇಳೋದಕ್ಕೆ ಬಹುಶಃ ಬಹಳ ಕಷ್ಟ ಸಾಧ್ಯ.
ಹಾಂ, ಸೊ ಈಗ ನಾನು ಬಂದಿರೋದು karnataka ದಿಂದ. ನನ್ನ ಸುತ್ತಮುತ್ತಲು ಮಶ್ರೂಮಿನ ಒಂದು ಇದನ್ನೇ ಇಲ್ಲ. ಬೇಕಾದ್ರೆ ನಾವು ಎಲ್ಲರೇ ನಾ ಸಣ್ಣವಿದ್ದಾಗ ನೋಡಿದ ನೆನಪು ಅಂದ್ರೆ ಒಂದು ತಿಪ್ಪೆಯಲ್ಲಿ ಬಿದ್ದಿರೋ ನಾಯಿ ಕೊಡೆ ಅಂತ ಕರಿತಿದ್ದೇವೆ, ಅಣಬೆ ಅಂತ ಹೇಳಿ ಕನ್ನಡದೊಳಗೆ ಏನು ಕರೀತಾರ. ಆದರೆ ಅದ್ರದ್ದು ಮೌಲ್ಯಗಳು ನಮಗೆ ಗೊತ್ತೇ ಆಗಲ್ಲ. ಸೊ ಈ ಮಶ್ರೂಮಿನ ಸ್ಟಡಿ ಯಾಕೆ ಇಂಪಾರ್ಟೆಂಟ್ ಆಯಿತು?
Mushroom ಅಂತಂದರೆ ಈಗ ಭಾರತದಲ್ಲಿ ನಾವು ಒಂದು ಹಂತದಲ್ಲಿ ನೋಡಿದರೆ we are late starters in mushroom cultivation to exploit the mushroom biology ಅಂತಲೇ ಹೇಳ್ಬೋದು. ಯಾಕಂತಂದರೆ ನಾವು ಇತ್ತೀಚೆಗೆ ನಮ್ಮ ಮಶ್ರೂಮಿನ ಮೇಲೆ ಅಥವಾ ಅಣಬೆಯ ಮೇಲೆ ನಮ್ಮ ಒಂದು ಪ್ರಯತ್ನ ಸಾಗಿರುವಂಥದ್ದು 1980ರ ನಂತರದಲ್ಲಿ ನಾವು ಆ ಪ್ರಯತ್ನವನ್ನು ಶುರು ಮಾಡಿದ್ವಿ. Mushroom as a food, rather mushroom as a health food, ಒಂದು ಸ್ವಾಸ್ಥ್ಯವರ್ಧಕ ಆಹಾರವಾಗಿ ಮಶ್ರೂಮನ್ನು ನಾವು ಅಣಬೆಯನ್ನು ನೋಡಿದ್ದು ತುಂಬ ಇತ್ತೀಚೆಗೆ. ಆದರೆ ಪಾಶ್ಚಿಮಾತ್ಯ ದೇಶಗಳಲ್ಲಿ ಅಣಬೆ ಆಗಲೇ ತುಂಬ ಪ್ರಚಲಿತವಾದಂಥ ಆಹಾರ ಆಗಿತ್ತು. ಚೈನೀಸ್ ಒಂದು ಡಾಮಿನೆನ್ಸ್ ನೋಡಿದರೆ ಕಲ್ಟಿವೇಷನ್ ಆಫ್ ಮಶ್ರೂಮಲ್ಲಿ ಈಗಲೂ ಕೂಡ ಅವರು ತುಂಬ ಪ್ರಗತಿಯನ್ನು ಸಾಧಿಸಿದ್ದಾರೆ. ಭಾರತದಲ್ಲಿ ನೋಡಿರ್ತಕ್ಕಂಥ ಪ್ರಯತ್ನ ಇತ್ತೀಚೆಗೆ ನಾವು ಗಮನಾರ್ಹವಾದಂಥ ಸಾಧನೆಯನ್ನು ಮಾಡಿದ್ದೇವೆ. ಆದರೂ ಕೂಡ ಪ್ರಪಂಚದ ತುಲನೆಯಲ್ಲಿ ನಾವಿನ್ನೂ ಬಹಳಷ್ಟು ವೇಗವಾಗಿ ಸಾಗಬೇಕಾಗಿದೆ. ಈಗ ಮಶ್ರೂಮಿನ ಒಂದು ಮುಖ್ಯವಾದಂಥ ಅಂಶ ಏನು ಅಂತಂದರೆ, ಇದು ಒಳ್ಳೆಯ ಸ್ವಾಸ್ಥ್ಯವರ್ಧಕ ಆಹಾರ. ಈಗ ನೀವು ಹೇಳಿದಂಗೆ ನಾವು ನಮಗೆ ಇರ್ತಕ್ಕಂಥ ಪರಿಚಯ ಏನು, ತಿಪ್ಪೆಯಲ್ಲಿ ಬೆಳೆದಿರ್ತಕ್ಕಂಥ ಅಣಬೆಗಳನ್ನು ನೋಡಿ ಆಗಲಿ ಅಥವಾ ಅದು ನಮ್ಮ ಬಾಲ್ಯದಲ್ಲಿ ಆಗಿರ್ತಕ್ಕಂಥ ಅನುಭವ. ಆದರೆ ಇತ್ತೀಚೆಗೆ ಆ ಥರ ಪರಿಸ್ಥಿತಿ ಏನಿಲ್ಲ. ಸೂಪರ್ ಮಾರ್ಕೆಟಲ್ಲಿ, ಹೈಪರ್ ಮಾರ್ಕೆಟಲ್ಲಿ ಮಶ್ರೂಮ್ಸು ನಮಗೆ ಸಿಗ್ತವೆ. ಈವನ್ ಎಕ್ಸಾಟಿಕ್ ಮಶ್ರೂಮ್ಸ್ ನಾವೇನು ಕರಿತೀವಿ, ಅವು ಕೂಡ ಲಭ್ಯ ಆಗ್ತಾ ಇದ್ದಾವೆ. ಪರಿಸ್ಥಿತಿ ಬದಲಾಗ್ತಾ ಇದೆ. ಯಾಕಂತಂದರೆ ಜನರಿಗೆ ಈಗ ಹೆಚ್ಚಿನ ಅರಿವು ಮೂಡ್ತಾ ಇದೆ. ಸಾಮಾಜಿಕ ಮಾಧ್ಯಮಗಳಿಂದಾಗಲಿ ಅಥವಾ ಪ್ರಿಂಟ್ ಮಾಧ್ಯಮಗಳಿಂದಾಗಲಿ ಮಶ್ರೂಮಿನ ಬಗ್ಗೆ ಹೆಚ್ಚು ಜಾಗರೂಕತೆ ಜನರಲ್ಲಿ ಬರ್ತಾ ಇದೆ. It's a very nutritious food, very medicinal property ಇರುವಂಥ, ಔಷಧೀಯ ತತ್ವಗಳಿರುವಂಥ ಒಂದು ಆಹಾರ ಪದ್ಧತಿಯಾಗಿ ಇದು ಬರ್ತಾ ಇದೆ. ಎಸ್ಪೆಷಲಿ ಕೆಲವೊಂದಿಷ್ಟು ಇದರದ ಮುಖ್ಯವಾದ ಅಂಶಗಳನ್ನು ಗಮನಿಸಬೇಕು ಅಂತಂದರೆ, ಈ ಅಣಬೆಯಲ್ಲಿ ಮುಖ್ಯವಾಗಿ ನಾವು ಏನು ಹೇಳ್ತೀವಿ, ಪ್ರೋಟೀನ್ ಯುಕ್ತ ಆಹಾರ ಅಂತ ಹೇಳ್ತೀವಿ. ಈಗ ನಾವು ಸೀರಿಯಲ್ ಆಹಾರಗಳೇನಿದಾವಲ್ಲ, ನಮ್ಮದು ರೈಸ್ ಆಗಲಿ ಅಥವಾ ನಾವು ಏನು ರೊಟ್ಟಿ ತಿಂತೀವಿ, ಇದರಲ್ಲಿ ನಾವು ಕೆಲವೊಂದಿಷ್ಟು ಅಮೈನೋ ಆ್ಯಸಿಡ್ಸನ್ನು ನಾವು ಕಾಣೋದಿಲ್ಲ, ಇರೋದಿಲ್ಲ. ಅಂಥ ಒಂದು ಎಸೆನ್ಷಿಯಲ್ ಅಮೈನೋ ಆ್ಯಸಿಡ್ಸ್ ಅಂತ ಏನು ಹೇಳ್ತೀವಿ, ಅವು ಮಶ್ರೂಮಲ್ಲಿ ಹೇರಳವಾಗಿ ಲಭ್ಯವಾಗಿದ್ದಾವೆ. ನಾವು ಡ್ರೈ ವೇಟ್ ಬೇಸಿಸ್ ಮೇಲೆ ನೋಡಿದಾಗ ಮಶ್ರೂಮ್ನಲ್ಲಿ ಅತಿ ಹೆಚ್ಚು ಇರುವಂಥ ಪದಾರ್ಥ ಪ್ರೋಟೀನ್ ಪದಾರ್ಥವೇ. ಯಾಕಂತಂದರೆ ನೀವು ಮಶ್ರೂಮನ್ನು ಹೋಲಾಗಿ ನೋಡಿದಾಗ, ಲೈವ್ mushroom ಅಥವಾ ಇತ್ತೀಚೆಗೆ ನೀವು ಹಾರ್ವೆಸ್ಟ್ ಮಾಡಿದಂಥ ಮಶ್ರೂಮನ್ನು ನೋಡಿದಾಗ ಅದು 90% ನೀರೇ ಇದೆ. ಸೊ 90% ವಾಟ್ರ್ ಇರೋದ್ರಿಂದ ಉಳಿದಿದ್ದು ಡ್ರೈ ಮ್ಯಾಟ್ರ್ ಅಂತ ನಾವು ಕರಿತೀವಿ. ಆ ಡ್ರೈ ಮ್ಯಾಟ್ರಲ್ಲಿ ಹೆಚ್ಚಾಗಿರುವಂಥದ್ದು ಅಮೈನೋ ಆ್ಯಸಿಡ್ಸ್ ಇರ್ತವೆ. ಆದರೆ ಇದರದ್ದು ಮುಖ್ಯವಾದಂಥ ಒಂದು ಅಂಶ ಏನು ಅಂತಂದರೆ, it is very healthy for heart patients, pregnant women, ಚಿಲ್ಡ್ರನ್ನಿಗೆ ಇದು ಒಳ್ಳೆಯ ಆಹಾರ. ಹಾಗಾಗಿ ಇದರಲ್ಲಿ ಆ ಥರ ಏನು ಇದರಲ್ಲಿ ಅಂಶ ಇದೆ ಅಂತಂದರೆ, ಪೊಟ್ಯಾಷಿಯಂ ಮತ್ತು ಸೋಡಿಯಂ ರೇಷಿಯೋ ಅನುಪಾತ ಅಂತ ನಾವೇನು ಕರಿತೀವಿ, K is to Na ratio ಅಂತ ಏನು ಕರಿತೀವಿ, it is very high in mushrooms. ಭಾಳ ಹೇರಳವಾಗಿ ಪೊಟ್ಯಾಷಿಯಂ ಇರೋದ್ರಿಂದ ಇದು ಬ್ಲಡ್ ಪ್ರೆಷರ್ ಪೇಷಂಟ್ಸಿಗಾಗಲಿ, ಹಾರ್ಟ್ ಪೇಷಂಟ್ಸಿಗಾಗಲಿ ಒಳ್ಳೆಯ ಆಹಾರ ಅಂತ ಕನ್ಸಿಡರ್ ಆಗುತ್ತೆ. ಇನ್ನು ಮೂರನೇ ಅಂಶ ಏನು ಅಂತಂದರೆ, ಇದರಲ್ಲಿರುವಂಥದ್ದು ಐರನ್ ಕಂಟೆಂಟ್. ಸೊ ಬಹಳ ವಿರಳ ಮಾತ್ರದಲ್ಲಿ, ಅಲ್ಪ ಪ್ರಮಾಣದಲ್ಲಿ ಕಬ್ಬಿಣದ ಅಂಶ ಇದರಲ್ಲಿ ಇದ್ರೂ ಕೂಡ it's very readily available ಅಂತ ಕರಿತೀವಿ. ಕೆಲವೊಂದಿಷ್ಟು ಫುಡ್ಸು ಹ್ಯೂಮನ್ ಡೈಜೆಷನ್ ಸಿಸ್ಟಮ್ಗೆ ತುಂಬ ಸುಲಭವಾಗಿ ನಾವು ಅದನ್ನು ಅಬ್ಸಾರ್ಬ್ ಮಾಡ್ಕೊಳ್ಳೋಕ್ಕಾಗುತ್ತೆ. ಅಂಥ ಒಂದು easily readily available iron form ಮಶ್ರೂಮಲ್ಲಿ ಇರೋದ್ರಿಂದ ಅನೇಮಿಯಾದಂಥ, ಭಾರತದಲ್ಲಿ ಇರ್ತಕ್ಕಂಥ ಅನೇಮಿಯಾದಂಥ ಸಮಸ್ಯೆಗಳನ್ನಾಗಲಿ, ಅದೇ ನಾನು ಹೇಳಿದಾಗೆ ಪ್ರೆಗ್ನೆಂಟ್ ಲೇಡೀಸ್ ಆಗಲಿ, ಮಕ್ಕಳಲ್ಲಾಗಲಿ ನಾವೇನು ಅನೀಮಿಯಾ ರೋಗವನ್ನು ಕಾಣ್ತೀವಿ, ಅದನ್ನು ಯಶಸ್ವಿಯಾಗಿ ನಿಭಾಯಿಸೋದಕ್ಕೆ mushroom ತುಂಬ ಸಹಕಾರಿಯಾಗುವಂಥ ಅಂಶ.
So many things are there. Immune modulating, ಈ ಸಿಸ್ಟಮ್ಗೆ ಇಮ್ಯುನಿಟಿ ಡೆವಲಪ್ ಮಾಡಲಿಕ್ಕೆ ಮಶ್ರೂಮ್ಸ್ ತುಂಬ ಸಹಕಾರಿಯಾಗುತ್ತೆ. ಮಸಲ್ ಬಿಲ್ಡಿಂಗಿಗೆ ಮಶ್ರೂಮ್ಸು ತುಂಬ ಸಹಕಾರಿಯಾಗುತ್ತೆ. ಹಾಗಾಗಿ ಇತ್ತೀಚೆಗೆ mushroom ಹೆಚ್ಚಾಗಿ ಉಪಯೋಗಕ್ಕೆ ಬರ್ತಾ ಇದೆ.
ಆಮೇಲೆ ನಾ ಎಲ್ಲೋ ಕೇಳಿದೆ, ಇದು ಕ್ಯಾನ್ಸರ್ ವಿರುದ್ಧನೂ ಹೋರಾಡಕ್ಕೆ ಹೆಲ್ಪ್ ಮಾಡ್ತದೆ.
ಹೌದು, ಕೆಲವೊಂದಿಷ್ಟು ನಾವು ಮಶ್ರೂಮ್ಸು ಎಸ್ಪೆಷಲಿ ಈಗ ಶಿಟಾಕೆ ಅಂತ mushroom ಆಗಲಿ, ಗ್ಯಾನೋಡರ್ಮಾ ಅಂತ mushroom ಆಗಲಿ, ಅದರಲ್ಲಿ ಕ್ಯಾನ್ಸರನ್ನು ಫೈಟ್ ಮಾಡ್ತಿರತಕ್ಕಂಥ ಅಂಶಗಳಿದ್ದಾವೆ. ಲೆಂಟಿನಿನ್ ಅನ್ನುವಂಥ ಅಂಶ ಇದೆ ಶಿಟಾಕೆ ಮಶ್ರೂಮಲ್ಲಿ. ಸೊ ಅದು ಕ್ಯಾನ್ಸರ್ ಅನ್ನುವಂಥ ಕೆಲವೊಂದಿಷ್ಟು ರೋಗಗಳನ್ನಾಗಲಿ ಅಥವಾ ಹೆಚ್ಚಾಗಿ ಇದರದ್ದು ಇನ್ನೊಂದು ಅಪ್ಲಿಕೇಶನ್ ಏನು ಅಂತಂದರೆ, ಈಗ ಕ್ಯಾನ್ಸರ್ ಪೇಷಂಟ್ಸ್ ಯೂಶ್ವಲಿ ಕೀಮೋಥೆರಪಿ ತಗೊಳ್ತಾರೆ. ಕೀಮೋಥೆರಪಿಗೆ ಇರುವಂಥ ಒಂದಷ್ಟು ಸೈಡ್ ಇಫೆಕ್ಟ್ಸ್ಗಳನ್ನು ಈ ಅಣಬೆಗಳು ಯಶಸ್ವಿಯಾಗಿ ನಿಭಾಯಿಸ್ತವೆ. ಹಾಗಾಗಿ ಕ್ಯಾನ್ಸರ್ ಪೇಷಂಟ್ಸ್ಗಳಿಗೆ mushroom is very recommended food. ಕೆಲವೊಂದಿಷ್ಟು mushrooms, not all the mushrooms, ಕೆಲವೊಂದಿಷ್ಟು ಮೆಡಿಸಿನಲ್ ಮಶ್ರೂಮ್ಸ್ ಅಂತ ನಾವೇನು ಕರಿತೀವಿ, ಎಸ್ಪೆಷಲಿ ಶಿಟಾಕೆ, ಗ್ಯಾನೋಡರ್ಮದಂಥ ಮಶ್ರೂಮ್ಗಳು, ಅವು ಕ್ಯಾನ್ಸರ್ ಪೇಷಂಟ್ಸ್ಗಳಿಗೆ ತುಂಬ ಸಹಾಯಕಾರಿಯಾಗಿರ್ತವೆ.
ಸೊ ನೀವು ಗ್ಯಾನೋಡರ್ಮಾ ಮತ್ತು ಶಿಟಾಕೆ mushroom ಅಂತ ಮೆನ್ಷನ್ ಮಾಡಿದ್ರಿ, ಇವು ಎಲ್ಲ ಕಡೆನೂ ಬೆಳಿತಾರ?
ಗ್ಯಾನೋಡರ್ಮಾ ಇದು ಆ್ಯಕ್ಚುಲಿ ಅದನ್ನು ನಾವು ತರಕಾರಿ ಥರ ತಿನ್ನೋಕೆ ಆಗೋದಿಲ್ಲ.
ಹಾಂ,
ಅದರಿಂದ ಕೆಲವೊಂದು ಸಾರಿ ನಾವು ಬಯೋ ಆ್ಯಕ್ಟಿವ್ ಮಾಲಿಕ್ಯೂಲ್ಸ್ ಅಂತ ಕರಿತೀವಿ, ಅದನ್ನು ಎಕ್ಸ್ಟ್ರಾಕ್ಟ್ ಮಾಡಿ ಅದನ್ನು ಔಷಧಿ ರೂಪದಲ್ಲಿ ತೊಗೋಬೇಕಾಗುತ್ತೆ, ಅಥವಾ ನಾವು ಗ್ಯಾನೋಡರ್ಮಾ ಕಾಫಿ ಅಂತ ಮಾಡ್ತೀವಿ, ಆ ರೀತಿ ತೊಗೋಬೇಕಾಗುತ್ತೆ. ಇಲ್ಲ ಅಂತಂದರೆ ಶಿಟಾಕೆ ಅಥವಾ ಇನೋಕಿಟಾಕೆ ಅಂತ ಮಶ್ರೂಮ್ಗಳಲ್ಲಿ ಇದನ್ನು ನಾವು ಪಲ್ಯದ ರೂಪದಲ್ಲಿ ಕೂಡ, ಅಥವಾ ನಾವೇನು ಯೂಶ್ವಲಿ ರೈಸಲ್ಲಿ ಏನು ಹಾಕ್ತೀವಲ್ಲ ನಾವು ಸಲಾಡ್ ಅಥವಾ ಆ ಥರ ದೈನಂದಿನ ಆಹಾರ ಪದ್ಧತಿಯಲ್ಲಿ ನಾವು ಅದನ್ನು ಸೇವಿಸಬಹುದು.
ದೈನಂದಿನ ಆಹಾರದಲ್ಲಿ ನಾವು. ಓಕೆ, ಅಂದರೆ ಈಗ ಎಲ್ಲ ಮಶ್ರೂಮ್ಗಳನ್ನು ನಾವು ಡೈಲಿ ಕನ್ಸ್ಯೂಮ್ ಮಾಡೋಕ್ಕಾಗೋದಿಲ್ಲ.
ಈಗ ಹೆಂಗಿರುತ್ತೆ ಅಂತಂದರೆ, ಈಗ ದಿನಾಲೂ ನಾವು ಹೋಳಿಗೆ ತಿಂದರೆ ಹೋಳಿಗೆನೂ ಅಪಥ್ಯ ಆಗುತ್ತೆ. ಸೊ ನಾವು ಡೈಲಿ mushroom ತಿನ್ನಬೇಕು ಅನ್ನುವಂಥ ಹಠ ಏನು ಬೇಕಾಗಿಲ್ಲ. ಆದರೆ ಮಶ್ರೂಮಿನ ಒಂದು ಏನು ಫುಡ್ ವ್ಯಾಲ್ಯೂ ಇದೆ, ಅದರ ಬೇಸಿಸ್ ಮೇಲೆ ನಾವು ಹೇಳೋದಾದರೆ ವಾರದಲ್ಲಿ ಒಂದು ಸಾರಿ ಎರಡು ಸಾರಿ ಅಣಬೆಯನ್ನು ತಿನ್ನೋದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಅತಿಯಾದರೆ ಅಮೃತವೂ ವಿಷ ಅಂತ ನಾವು ಹೇಳ್ತೀವಿ. ಸೊ ಆ ರಿಸ್ಕ್ ಇಲ್ಲಿ ತಗೋಬೇಕಾದಂಥ ಅವಶ್ಯಕತೆಗಳೇನಿಲ್ಲ. ಆದರೆ ಪ್ರೋಟೀನ್ ಈಗ ಕೆಲವೊಂದಿಷ್ಟು ಸಾರಿ ಏನಾಗುತ್ತೆ ಅಂತಂದರೆ, ಎಸ್ಪೆಷಲಿ ವೆಜಿಟೇರಿಯನ್ ಡಯಟ್ ಫಾಲೋ ಮಾಡೋರಿಗೆ ನಾನ್ ವೆಜ್ನಿಂದ ಬರುವಂಥ ಕೆಲವೊಂದಿಷ್ಟು ಅವಶ್ಯಕವಾದಂಥ ಪದಾರ್ಥಗಳು ವೆಜಿಟೇರಿಯನ್ ಡಯಟ್ನವ್ರಿಗೆ ಸಿಗ್ತಾ ಇರೋದಿಲ್ಲ, ಎಸ್ಪೆಷಲಿ ಪ್ರೋಟೀನ್ಸ್ ಆಗಲಿ. ಹಾಗಾಗಿ ಅವರು ಅಣಬೆ ಮೇಲೆ, ಆಮೇಲೆ vitamin D is very important source for I mean, mushrooms are very important source for vitamin D. ಇಲ್ಲ ಅಂತಂದರೆ ನೀವು ಬರೀ ಫಿಶ್ ತಿನ್ನಬೇಕು ಅಥವಾ ನಾನ್ ವೆಜ್ ತಿನ್ನಬೇಕು ಅನ್ನುವಂಥ ಸಂದರ್ಭದಲ್ಲಿ ನಾವು ಯಾರು ಅದನ್ನು ತಿನ್ನೋದಿಲ್ವೋ ಅವ್ರಿಗೆ vitamin is a very alternate source, vegetarian source vitamin ಡಿಗೆ. ಆಮೇಲೆ ಇತ್ತೀಚೆಗೆ ಏನು ಮಾಡ್ತಾ ಇದ್ದಾರೆ ಅಂತಂದರೆ ವಿಟಮಿನ್ ಡಿ ಎನ್ರಿಚ್ಡ್ ಮಶ್ರೂಮ್ಸ್ ಅಂತ ಬರ್ತಾ ಇದ್ದಾವೆ. ಸನ್ಲೈಟ್ಗೆ ಎಕ್ಸ್ಪೋಸ್ ಮಾಡಿ ಮಶ್ರೂಮಿನ ವಿಟಮಿನ್ ಡಿ ಕಂಟೆಂಟನ್ನು ರೇಸ್ ಮಾಡಿ ಅದನ್ನು ಹ್ಯೂಮನ್ ಡಯಟಲ್ಲಿ ತಗೊಳ್ಳುವಂಥ ಒಂದು ಹೊಸ ಫ್ಯಾಡ್ ಅಂತ ಏನು ಕರಿತೀವಿ, ಅದು ಕೂಡ ಸ್ಟಾರ್ಟ್ ಆಗಿದೆ. ಹಾಗಾಗಿ ವೆಜಿಟೇರಿಯನ್ಸ್ಗೆ this is wonderful food, at least 2-3 times in a week ನಾವು ಕನ್ಸ್ಯೂಮ್ ಮಾಡ್ಬೋದು.
ಓಕೆ. ಸೊ ನೀವು ರಿಸರ್ಚ್ ಮಾಡೋ ಸಲುವಾಗಿ ಬೇರೆ ರಾಜ್ಯಕ್ಕೆ ಹೋಗಬೇಕಾಯ್ತು. ಅದು ಏನಾದರೂ ಸ್ಪೆಸಿಫಿಕ್ ರೀಸನ್ ಇತ್ತಾ ಅಥವಾ ಏನು?
ಏನಿಲ್ಲ, ಅದು ಕೌನ್ಸಿಲಿನ ನಿರ್ಧಾರ. ನಾನೇನು ನನಗೆ ಬಹಳ ಇಚ್ಛೆ ಪಟ್ಟೇನು ಹೋಗಿರಲಿಲ್ಲ. But once I went there, I fell in love with mushrooms, I can say.
<laughs> Okay.
ಅದು ಅಲ್ಲಿ ಹೋದ್ಮೇಲೆ ನನಗೆ ಮಶ್ರೂಮನ್ನು ಅಭ್ಯಾಸ ಮಾಡಲೇಬೇಕಾಯಿತು. ನಾನು ಈ ಹಿಂದಿನ ಒಂದು podcast ನಲ್ಲಿ ಹೇಳಿದಂತೆ ನಾವು ಸೋಷಿಯಲ್ ಸೈಂಟಿಸ್ಟ್, ಬಯಾಲಜಿ ಬಗ್ಗೆ ನಮಗೆ ರಿಸರ್ಚ್ ಮಾಡಬೇಕಾದಂಥ ಅನಿವಾರ್ಯತೆ ಅಷ್ಟು ಇರೋದಿಲ್ಲ.
ಹ್ಮ್. ಹ್ಮ್.
ನಾವು ಹೆಚ್ಚಾಗಿ ಏನು ಅಂತಂದರೆ ಈ ಅಣಬೆ ಒಂದು ಉದ್ಯಮವಾಗಿ ಹೇಗೆ ಅದು ನಮ್ಮ ಆರ್ಥಿಕ ಸ್ಥಿತಿಗತಿ ಮೇಲೆ ಪರಿಣಾಮ ಬೀರುತ್ತೆ,
ಹ್ಮ್.
ಈ ರೀತಿಯಾದಂಥ ಒಂದು ಸಾಮಾಜಿಕ ಆಯಾಮಗಳ ಮೇಲೆ ಅಣಬೆ ಯಾವ ರೀತಿ ಪ್ರಭಾವ ಬೀರುತ್ತೆ ಅನ್ನೋದು ನಮ್ಮ ಅಧ್ಯಯನದ ಅಂಶ ಆಗಿರ್ತದೆ. ಆ್ಯಸ್ ಎ ಸೋಷಿಯಲ್ ಸೈಂಟಿಸ್ಟ್ ಅದು ನನ್ನ ಚಾಲೆಂಜ್ ಇತ್ತು. ಹಾಗಾಗಿ ಎಂಟರ್ಪ್ರಿನ್ಯೂರ್ಶಿಪ್ ಬಿಲ್ಡಿಂಗ್, ಅದರಲ್ಲಿ ಮಶ್ರೂಮ್ನಲ್ಲಿರ್ತಕ್ಕಂಥ ಲೈವ್ಲಿಹುಡ್ ಅನಾಲಿಸಿಸ್, ಆ ರೀತಿ ಹೆಚ್ಚು ರಿಸರ್ಚ್ ಮಾಡ್ತಿದ್ವಿ.
ಹ್ಮ್.
ಆದರೆ ಆ ರೀತಿ ಸಂಶೋಧನೆ ಮಾಡುವಾಗ ನಾನು ಬಯಾಲಜಿ ಓದೋದೇ ಇಲ್ಲ ಅಂತ ಅನ್ನೋಕ್ಕಾಗೋದಿಲ್ಲ. ಯಾಕಂತಂದರೆ otherwise your research becomes incomplete. ನಮಗೆ ಅದು ಹಿಡಿತ ಸಿಗೋದಿಲ್ಲ, ಅಧ್ಯಯನದ ಮೇಲೆ ಆಗಲಿ ಅಥವಾ ನಮ್ಮ
ಹೌದು. ಹ್ಮ್. ಹ್ಮ್.
ಸಂಶೋಧನೆಗಳ ಮೇಲೆ ಆಗಲಿ ಹಿಡಿತ ಸಿಗೋದಿಲ್ಲ. ಹಾಗಾಗಿ ನಾವು ಮೊದಲಿಗೆ mushroom ಅನ್ನೋದಕ್ಕಿಂತಲೂ ಕೂಡ ನಾವು ಮಾಡ್ತಿರ್ತಕ್ಕಂಥ ವಿಷಯವನ್ನು ಪ್ರೀತಿ ಮಾಡಬೇಕಾದಂಥ ಅನಿವಾರ್ಯತೆ ಇದ್ದೇ ಇರುತ್ತೆ.
ಹಾಂ.
ಹಾಗಾಗಿ ಎನಿವೇ it's ಎಲ್ಲರಿಗೂ ಗೊತ್ತಿದ್ದ ಹಾಗೆ mushroom is very fascinating world. ಮಶ್ರೂಮನ್ನು ನಾವು ಡೈವರ್ಸಿಟಿ ನೋಡಿದಾಗ ಬಹುಶಃ ಇನ್ಸೆಕ್ಟ್ಸನ್ನು ಬಿಟ್ಟರೆ ಅತಿ ಹೆಚ್ಚು ಡೈವರ್ಸಿಟಿ ಇರುವಂಥ ಆರ್ಗ್ಯಾನಿಸಮ್ಸ್ ಮಶ್ರೂಮ್ಸೇ.
ಹ್ಮ್. ಓ, ಸೊ ಮನುಷ್ಯನ್ಕಿಂತ mushroom ಮೊದಲು ಅಂತ ಹೇಳ್ಬೋದು ಅಂತ.
Mushrooms are very primitive organisms. Invariably they are all ಭಾಳ ನಮಗಿಂತ ಯಾವಾಗೋ ಮುಂದೆ ಹುಟ್ಟಿದಂಥ ಒಂದು ಆರ್ಗ್ಯಾನಿಸಮ್ ಕ್ಲಾಸ್ ಅದು.
ಓಕೆ.
ಸೊ ಮನುಷ್ಯನಿಗೆ ಬಹಳ ಇತ್ತೀಚಿನ ಇದು ಇದೆ, ಒರಿಜಿನ್ ಇದೆ. But mushrooms are there for several thousands of years before man.
So ಈಗ mushroom ನಮ್ಮ ಎಕೋಸಿಸ್ಟಮ್ ಇಂದ ತೆಗೆದು ಹಾಕಿದ್ರೆ ಏನು ಪರಿಣಾಮ ಆಗ್ತದೆ?
You can't think of the world without mushrooms.
ಓ.
ಈಗ ಹಿಂದೆ ಐನ್ಸ್ಟೈನ್ ಒಂದ್ಸಾರಿ ಹೇಳಿದಾಗೆ, ನಾವು ಜೇನು ನೊಣಗಳನ್ನು ಎಕೋಸಿಸ್ಟಮ್ನಿಂದ ತೆಗೆದ್ರೆ ಬಹುಶಃ ನಾವು ಕೆಲವೊಂದಿಷ್ಟು ಅವರ್ಸ್ ಕೂಡ ನಮಗೆ ಉಳಿಲಿಕ್ಕಿಲ್ಲ ಅನ್ನುವಂಥ ಒಂದು ಮಾತನ್ನು ಅವ್ರು ಹೇಳಿದರು. I think same holds good with mushrooms. ನೀವು ಮಶ್ರೂಮಿನ ಜಗತ್ತಿನಿಂದ ತೆಗೆದುಬಿಟ್ರೆ ಜಗತ್ತನ್ನು ನಾವು ಊಹಿಸ್ಕೊಳ್ಳೋದಕ್ಕೂ ಆಗೋದಿಲ್ಲ. ಯಾಕಂತಂದರೆ ನೀವು ಹೇಗೆ ಊಹೆ ಮಾಡ್ತೀರಾ mushroom ಇಲ್ಲದೇ? Mushrooms basically feed on dead matter. Saprophytic fungi ಇರುವಂಥದ್ದನ್ನು ಎಲ್ಲ ಡಿಕಂಪೋಸ್ ಆಗ್ತಾ ಇರೋದು ಮಶ್ರೂಮಿಂದನೇ ಆಗ್ತಾ ಇದೆ, ಬೇರೆ ಒಂದು ಆಗ್ತಾ ಇಲ್ಲ ಅಂತಲ್ಲ. Bacterias are there, many other organisms are decomposing, but mushrooms are very very vital for decomposition of the dead matter. ಇಲ್ಲ ಅಂತಂದರೆ ಜಗತ್ತು ಏನಿರ್ತಿತ್ತು? ಜಗತ್ತೆಲ್ಲ ಡೆಡ್ ಮ್ಯಾಟರಿಂದ ತುಂಬಿರ್ತಿತ್ತು.
ಹಾಂ.
ಹಾಗಾಗಿ this decomposition done by mushrooms is wonderful service. ಹಾಗಾಗಿ ಮಶ್ರೂಮನ್ನು ತೆಗೆದುಬಿಟ್ರೆ ಅನ್ನೋದು it's a very this very hypothetical question is unthinkable. ಆಗೋದೇ ಇಲ್ಲ, ಅದು ಸಾಧ್ಯವೇ ಇಲ್ಲ.
ಹ್ಮ್ ಹ್ಮ್. ಸೊ ಈಗ ಈ ಮಶ್ರೂಮ್ಗಳು ನೀವು ಹೇಳಿದಾಗೆ ಡೆಡ್ ಮ್ಯಾಟರ್ ಮೇಲೆ ಬೆಳಿತಾವು ಅಂತ ಹೇಳಿದ್ರಿ. ಹಂಗಾರೆ ಅದನ್ನ ಪ್ಲಾಂಟ್ ಅಂತ ಕನ್ಸಿಡರ್ ಮಾಡಬೇಕು ಇಲ್ಲ ಆ್ಯನಿಮಲ್ ಅಂತೇಳಿ ಕನ್ಸಿಡರ್ ಮಾಡಬೇಕು?
ಮಶ್ರೂಮ್ಸನ್ನು ನಾವು ಪ್ಲ್ಯಾಂಟ್ ಅಥವಾ ಎನಿಮಲ್ ಅಂತ ಸ್ಟ್ರಿಕ್ಟ್ಲಿ ಕ್ಲಾಸಿಫೈ ಮಾಡೋಕ್ಕಾಗೋದಿಲ್ಲ. ಯಾಕಂತಂದರೆ ನಾವು ಸ್ವಲ್ಪ ಈ ಬಯಾಲಜಿಕಲ್ ಕ್ಲಾಸಿಫಿಕೇಷನ್ ನೋಡಿದಾಗ ಬಹುಶಃ ನಾವು ತಿಳಿದ ಹಾಗೆ ಕೊರೊಲಸ್ ಲೀನಿಯಸ್ ಏನು ಸಿಸ್ಟಮೆಟಿಕ್ ಕ್ಲಾಸಿಫಿಕೇಷನ್ ಎಲ್ಲ ಬಂತಲ್ಲ, ಅದಕ್ಕಿಂತ ಸ್ವಲ್ಪ ಮುಂಚೆ ನೋಡೋದಾದರೆ ಕೆಲವೊಂದಿಷ್ಟು ಆರ್ಗ್ಯಾನಿಸಮ್ಸನ್ನು ನಾವು ಬೇರೆ ಬೇರೆ ಸೈಂಟಿಸ್ಟ್ಗಳು, ವಿಜ್ಞಾನಿಗಳು ಬೇರೆ ಬೇರೆ ರೀತಿ ಕ್ಲಾಸಿಫೈ ಮಾಡಿದರು. ಮೊನೊಕ್ಯಾರಿಯೋಟ್ಸ್, ಯುಕ್ಯಾರಿಯೋಟ್ಸ್, ಅದು ಒಂದು ಅರ್ಲಿಯೆಸ್ಟ್ ಕ್ಲಾಸಿಫಿಕೇಷನ್ ಇತ್ತು. ಆದರೆ ವಿಟೇಕರ್ ಅನ್ನುವಂಥ ಒಬ್ಬ ವಿಜ್ಞಾನಿ ಒಂದು ನಿರ್ದಿಷ್ಟವಾದಂಥ ಕ್ಲಾಸಿಫಿಕೇಷನ್ ಕೊಟ್ಟರು, Monera, Protista, Fungi, Plantae and animal ಅಂತೇಳಿ. ಈಗ ಪ್ಲಾಂಟೇದಲ್ಲಿ ಎಲ್ಲ ಪ್ಲ್ಯಾಂಟ್ಸ್ ಇದ್ದು, ಎನಿಮಲೇದಲ್ಲಿ ಎನಿಮಲ್ಸ್ ಇದ್ದು, ಬಟ್ ಕೆಲವೊಂದಿಷ್ಟು ಫೀಚರ್ಸಲ್ಲಿ ಹೊಂದದೇ ಇರುವಂಥ ಎನಿಮಲ್ಸ್ಗಳನ್ನು ಅವರು ಬೇರೆ ಗುಂಪುಗಳಲ್ಲಿ ಇಡಬೇಕಾಯಿತು. ಅವನ್ನೇ ನಾವು ಮೊನೆರಾದಲ್ಲಿಟ್ಟರು, ಅತ್ಯಂತ ಪ್ರಿಮಿಟಿವ್ ಪ್ರೋಕ್ಯಾರಿಯೋಟಿಕ್ ಆರ್ಗ್ಯಾನಿಸಮ್ಸನ್ನು. ಆಮೇಲೆ ಪ್ರೋಟಿಸ್ಟಾದಲ್ಲಿ ಒಂದಷ್ಟು ಇಟ್ಟರು. ಇನ್ನೊಂದು ನಿರ್ದಿಷ್ಟವಾದಂಥ class of organisms is fungi. ಈ ಫಂಗಲ್ ಅನ್ನುವಂಥದ್ದು ಒಂದು ಸೆಪರೇಟ್ ಕ್ಲಾಸಿಫಿಕೇಷನ್ನೇ. But most of the fungus have some similarities with some plants also, some animals also.
ಓ.
ನಾವಿಲ್ಲಿ ಸಿಮಿಲಾರಿಟೀಸನ್ನು ಹೇಳುವಾಗ ಸೆಲ್ ಸ್ಟ್ರಕ್ಚರ್ ಆಗಲಿ, ಆ ರೀತಿ ಒಂದು ವಿಚಾರದಲ್ಲಿ ಹೇಳೋದಾದರೆ ಕೆಲವೊಂದಿಷ್ಟು ಸಿಮಿಲಾರಿಟೀಸ್ ಇದ್ದಾವೆ. But fungi or fungus, they are a separate class of organisms.
So ಈ mushroom ಕೂಡ ಒಂದು ಆ್ಯನಿಮಲ್ ಆಗಿ ಆ್ಯಕ್ಟ್ ಮಾಡ್ತದ ಅಂತ ಹೇಳಿ.
You can count it as an animal or as a plant for common understanding.
Okay.
So, but It is mostly a vegetarian diet ಅಂತ ಈಗ ಇತ್ತೀಚೆಗೆ ಅದು ಕನ್ಸಿಡರ್ ಆಗುತ್ತೆ.
ಸೊ ಈಗ ಒಂದು ವಿಚಾರ ಹೊಳಿತು, ನಾವು ಮನೆಯಲ್ಲಿ ಬ್ರೆಡ್ ಇಟ್ಟಿರ್ತೀವಿ, ಕೆಲವೊಂದು ದಿನ ಆದಮೇಲೆ ಅದ್ರ ಮೇಲೆ ಒಂದು ನಾವು ಬ್ರೆಡ್ ಅಥವಾ ರೊಟ್ಟಿ ಇಟ್ಟಾಗ ಅದ್ರ ಮೇಲೆ ಬಿಳಿ ಇದು ಬರ್ತದ್ರಿ.
ಹ್ಮ್ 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 ಹಾಂ ಹಾಂ ಅದು ಒಂದು ರೀತಿ ಫಂಗಸ್ಸೇ.
ಹಾಂ.
ಈಗ ಇದು ಇಂಪಾರ್ಟೆಂಟ್ ವಿಷಯ. ಈಗ ನಾವು mushroom ಅನ್ನುವಂಥದ್ದು ಒಂದು ಫಂಗಸ್ ಅಂತ ಹೇಳಿದೀವಿ.
ಹ್ಞೂ
ಆದರೆ ಬ್ರೆಡ್ ಮೇಲೆ ಬೆಳೆದಿರ್ತಕ್ಕಂಥ ಒಂದು ಶಿಲೀಂಧ್ರ ಅಥವಾ ಫಂಗಸ್, ಶಿಲೀಂಧ್ರ ನಾವು ಕನ್ನಡದಲ್ಲಿ ಕರೆಯೋದು, ಅದು ಕೂಡ ಫಂಗಸ್ ಅಂತ ಹೇಳ್ತೀವಿ.
ಹ್ಞೂ
ಆದರೆ ಬ್ರೆಡ್ಗೆ ಹತ್ತಿದಂಥ ಶಿಲೀಂಧ್ರ ಇದ್ರೆ ನಾವು ಬ್ರೆಡ್ಡನ್ನು ಡಿಸ್ಕಾರ್ಡ್ ಮಾಡ್ತೀವಿ, ಒಗೆದು ಬಿಡ್ತೀವಿ, ತಿನ್ನೋದಿಲ್ಲ.
ಹಾಂ ಹಾಂ
ಅಥವಾ ಅದು ತಿಂದರೆ ಸ್ಟಮಕ್ ಅಪ್ಸೆಟ್ ಆಗಲಿ, ಡಯರಿ ಆಗಲಿ, ಆ ಥರದ ಪ್ರಾಬ್ಲಮ್ ಆಗುತ್ತೆ. ಹಾಗಾದರೆ mushroom ಗೆ ಯಾಕಾಗಲ್ಲ ಅನ್ನುವಂಥ ಸಮಸ್ಯೆ ಬರ್ತದೆ ಅಥವಾ ಪ್ರಶ್ನೆ ಬರ್ತದೆ.
ಹೌದು.
ಆ್ಯಕ್ಚುಲಿ ಏನಿದೆ ಅಂತಂದರೆ, ಬಹಳಷ್ಟು ಮಶ್ರೂಮ್ಸ್ಗಳಲ್ಲಿ edible mushrooms, non edible mushrooms ಅಂತ ನಾವು ಕರಿತೀವಿ.
ಓಕೆ.
ಕೆಲವೊಂದಿಷ್ಟು ಅಣಬೆಗಳನ್ನು ಮಾತ್ರ ನಾವು ತಿಂತೀವಿ, ಎಲ್ಲ ಅಣಬೆಗಳನ್ನು ನಾವು ತಿನ್ನೋಕ್ಕಾಗೋದಿಲ್ಲ.
ಹ್ಞೂ ಹ್ಞೂ
ಕೆಲವೊಂದಿಷ್ಟು ಅಣಬೆಗಳು ತುಂಬ ಹಾನಿಕಾರಕ ಅಣಬೆಗಳು ಕೂಡ ಇದ್ದಾವೆ, ಡೆಡ್ಲಿ ಪಾಯ್ಸನಸ್ ಮಶ್ರೂಮ್ಸ್ ಕೂಡ ಇದ್ದಾವೆ. ಅಮೆನಿಟಾ ಅನ್ನುವಂಥ ಒಂದು ಅಣಬೆ ಇದೆ.
ಹ್ಞೂ
ನಾವು ಒಂದು ಅಣಬೆಯನ್ನು ತಿಂದರೆ ಬಹುಶಃ ಬದುಕೋದಿಲ್ಲ. ಆ ಥರದ ಕೆಲವೊಂದಿಷ್ಟು ಅಣಬೆಗಳು ಕೂಡ ಇದ್ದಾವೆ. ಆದರೆ ನಾವಿಲ್ಲಿ ನಮಗೆ ಮುಖ್ಯವಾದಂಥ ಅಂಶ ಏನು ಅಂತಂದರೆ, ನಾವು ಮಾತಾಡ್ತಾ ಇರಬೇಕಾಗಿರುವಂಥದ್ದು ಎಡಿಬಲ್ ಫಂಜೈ, ತಿನ್ನಬಹುದಾದಂಥ mushroom ಶಿಲೀಂಧ್ರಗಳ ಬಗ್ಗೆ ನಾವು ಮಾತಾಡ್ತೀವಿ. ಯೂಶ್ವಲಿ ಇದು macro fungi, class of macro fungi ಅಂದರೆ ನಿಮಗೆ ಫಂಗಸ್ ಅನ್ನುವಂಥದ್ದು it's a small micro organism, ನೀವು ಮೈಕ್ರೋಸ್ಕೋಪಲ್ಲೇ ನೋಡಬೇಕು. ಬಟ್ ಈ ಫಂಗಸ್ ಮ್ಯಾಕ್ರೋ ಫಂಜೈ ಅಂತ ಏನು ಹೇಳ್ತೀವಿ, ನಿಮ್ಗೊಂದು ಫ್ರೂಟಿಂಗ್ ಬಾಡಿ ಕಾಣಿಸುತ್ತೆ.
ಹ್ಞೂ
button mushroom ಆಗಲಿ, ಆಯಿಸ್ಟರ್ mushroom ಆಗಲಿ, ದೊಡ್ಡದಾದಂಥ ಸೈಜೇ ಇರ್ತದೆ. ಸೊ it's a macro fungi ಅಂತ ಕರಿತೀವಿ ನಾವು. ದೊಡ್ಡದು ಕಾಣುತ್ತೆ ನಮಗೆ ಅದು, ಅಂದರೆ ನಾವೇನು ನೋಡ್ತೀವಲ್ಲ mushroom, ಅದು
ಹ್ಞೂ ಹ್ಞೂ ನಾವು ಆ fruit body ತಿನ್ನಾಕತ್ತೀವಿ ನಾವು.
it's a mass of fungus actually.
Okay. ನಾವೀಗೇನು ನೀವು ಹೇಳಿದ್ರಿ button mushroom, oyster mushroom ಅಂತ ಹೇಳಿದ್ರಲ್ಲ, ಅದು ಬಿಳಿ ಥರ ಏನು ಕಾಣ್ತದ ಅದು ಫ್ರೂಟ್ ಬಾಡಿ, ಫಂಗಸ್ದು ಫ್ರೂಟ್.
ಹಾಂ, ಅದನ್ನು ನಾವು ಫ್ರೂಟಿಂಗ್ ಬಾಡಿ ಅಂತ ಕರಿತೀವಿ. ಆದರೆ ಆ ಶಿಲೀಂಧ್ರದ ಮೂಲ ಒಂದು ರೂಪ ಏನಿರುತ್ತಲ್ಲ, ಅದನ್ನು ನಾವು ಮೈಸೀಲಿಯಂ ಅಂತ ಕರಿತೀವಿ.
ಹಾಂ.
ಮೈಸೀಲಿಯಂ ಫಾರ್ಮಲ್ಲಿ ಇರ್ತದೆ. ಆ ಮೈಸೀಲಿಯಂ ಅನ್ನ ಒಂದು ನಿರ್ದಿಷ್ಟವಾದಂಥ ಎನ್ವೈರನ್ಮೆಂಟಲ್ ಕಂಡೀಷನ್ಸಲ್ಲಿ ಅದು ಫ್ರೂಟಿಂಗ್ ಕೊಡುತ್ತೆ.
ಓಕೆ.
ಸೊ ಆ ಥರ ಬಂದಂಥ ಫ್ರೂಟಿಂಗನ್ನೇ ನಾವು ಅಣಬೆ ಅಂತ ಕರಿತೀವಿ.
ಹ್ಞೂ ಹ್ಞೂ
ಅದನ್ನೇ ನಾವು ಕನ್ಸ್ಯೂಮ್ ಮಾಡೋದು.
ಓಕೆ. ಸ್ವಲ್ಪ ಹಿಂದಕ್ಕೆ ತಗೊಂಡು ಹೋಗ್ತೇನೆ. ಸೊ ನೀವು ಅದನ್ನು ಸ್ಟಡಿ ಮಾಡುವಾಗ mushroom ಬಗ್ಗೆ ಜನರಿಗೆ ಒಂದು ಹೇಳ್ಕೊಡುವ ಪ್ರಯತ್ನ ಮಾಡ್ತಿದ್ರಿ ಅವಾಗ ಅಂತ ಹೇಳಿದ್ರಿ, ರಿಸರ್ಚ್ ಮಾಡ್ತಾ ಇದ್ರಿ.
ಹ್ಞೂ ಹ್ಞೂ
ಅಂದರೆ ಯಾವ ಥರ ಎಕನಾಮಿಕಲಿ ಹೆಲ್ಪ್ ಆಗ್ಬೇಕನ್ನೋದು ಕನ್ವಿನ್ಸ್ ಮಾಡೋ ಚಾಲೆಂಜಿಂಗ್ ಟಾಸ್ಕ್ ಆಗಿತ್ತು.
ಹ್ಞೂ
ಇದು ಯಾವ ಇಯರಲ್ಲಿ ಆಗಿತ್ತು ಸರ್?
ಅಲ್ಲ, ಈಗ ಸ್ವಲ್ಪ ಇದನ್ನು ನಾವು ಬೇರೆ ರೀತಿಯಲ್ಲಿ ಹೇಳ್ತೀನಿ.
ಹಾಂ
ಈ ಕಂಟೆಂಟ್ ಏನಿದೆ ಇದು ಎಲ್ಲರಿಗೂ ಪ್ರಸ್ತುತ ಅಂತ ನಾನು ಅನ್ಕೊತೀನಿ.
ಹಾಂ
ನಾವು ಅಣಬೆಯನ್ನು ಬೆಳೆದಿರೋದು ಹೇಗೆ ಅಂತಂದರೆ, ಪ್ರಕೃತಿಯಲ್ಲಿ ಅಣಬೆ ಬೆಳೆಯುವಂಥ ರೀತಿಯನ್ನು ನೋಡಿ ನಾವು ಅದನ್ನು ಬೆಳೆದಿದ್ದೀವಿ ಅಷ್ಟೆ.
ಹ್ಞೂ ಓಕೆ.
ನಾವು ಸೂಕ್ಷ್ಮವಾಗಿ ವಿಚಾರ ಮಾಡಿದರೆ ಅಣಬೆ ಯಾವಾಗ ಬರುತ್ತೆ? ಮಳೆಗಾಲದಲ್ಲಿ, ಸ್ವಲ್ಪ ಡೆಡ್ ಮ್ಯಾಟರ್ ಕೆಳಗಡೆ, ಹ್ಯುಮಿಡಿಟಿ ತೇವಾಂಶ ಹೆಚ್ಚಿದ್ದಂಥ ಪ್ರದೇಶದಲ್ಲಿ. ಈ ಥರ ಈಗ ನೀವು ಕೂಡ ಈಗೂ ಕೂಡ ವೆಸ್ಟರ್ನ್ ಘಾಟ್ಸಿಗೆ ಹೋದರೆ ಅಣಬೆಗಳ ಸಂಖ್ಯೆ ಜಾಸ್ತಿ ಇದೆ.
ಹ್ಮ್
ನಮ್ಮಲ್ಲಿ ಬಯಲುಸೀಮೆಯಲ್ಲಿ ಅಣಬೆ ಯಾವಾಗ ಸಿಗುತ್ತೆ ನಿಮಗೆ? ತಿಪ್ಪೆಯಲ್ಲಿ ಅಲ್ಲಿ ಇಲ್ಲಿ ಮಳೆ ಬಂದಾಗ ಮಾತ್ರ ಕಾಣುವಂಥದ್ದು ಅಣಬೆ.
ಹಾಂ ಹ್ಮ್
ಅಂದರೆ ಇಲ್ಲಿ ಏನಾಗಿದೆ ಅಂತಂದರೆ, ಅಣಬೆ ಬೆಳೆಯೋದಕ್ಕೆ ಕೆಲವೊಂದಿಷ್ಟು ವಾತಾವರಣದಲ್ಲಿ ಕೆಲವೊಂದಿಷ್ಟು ಆಗಿರ್ತಕ್ಕಂಥ ಬದಲಾವಣೆಗಳನ್ನು ನಾವು ರೆಪ್ಲಿಕೇಟ್ ಮಾಡ್ತೀವಿ. ನಮ್ಮ ಗ್ರೋಯಿಂಗ್ ಕಂಡೀಷನ್ಸ್, ನಾವು ಗ್ರೋಯಿಂಗ್ ರೂಮ್ಸ್ ಅಂತ ಕರಿತೀವಿ ಅಥವಾ ಗ್ರೋಯಿಂಗ್ ಎಕೋಸಿಸ್ಟಮ್ ಎನ್ವೈರ್ನ್ಮೆಂಟ್ ಅಂತ ಕರಿತೀವಿ.
ಹ್ಮ್
ಆ ವಾತಾವರಣವನ್ನು ನಾವು ಕೃತ್ರಿಮವಾಗಿ ಸೃಷ್ಟಿ ಮಾಡ್ತೀವಿ. ಆ ರೀತಿ ಮಾಡಿ ಬೆಳೆಯುವಂಥ ಪ್ರಯತ್ನ ಈಗ ಒಂದು ಉದ್ಯಮವಾಗಿ ಪರಿವರ್ತನೆ ಆಗಿದೆ.
ಹ್ಮ್
ಹಾಗಾಗಿ we are just copying from the nature.
Hmm hmm so
ಅಲ್ಲಿ ಎಲ್ಲೋ ಒಂದು ಸ್ಪೋರ್ ಬಂದು ಬಿದ್ದಿರುತ್ತೆ, ಮಳೆ ಬರುತ್ತೆ, ಮಳೆ ಬಂದಾಗ ವಾತಾವರಣದಲ್ಲಿ ತೇವಾಂಶ ಹೆಚ್ಚಾಗುತ್ತೆ, ಟೆಂಪ್ರೇಚರ್ ಸ್ವಲ್ಪ ಕಡಿಮೆ ಆಗುತ್ತೆ.
ಹ್ಮ್
This is sufficient for me to understand that mushrooms grow in such fashion. ಹಾಗಾಗಿ ನಾವೇನು ಮಾಡ್ತೀವಿ, ಅದಾದಮೇಲೆ ಅದನ್ನೇ ನಾವು ಕಾಪಿ ಮಾಡಿ ರೆಪ್ಲಿಕೇಟ್ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಮೊದಲು ಒಂದು ಫಂಗಸನ್ನು ತಯಾರು ಮಾಡ್ಕೊಳ್ತೀವಿ, ಸಬ್ಸ್ಟ್ರೇಟ್ ಅಂತ ಕರಿತೀವಿ. ಆ ಸಬ್ಸ್ಟ್ರೇಟನ್ನು ತಯಾರು ಮಾಡ್ಕೊಂಡು ಅದರಲ್ಲಿ ಮಶ್ರೂಮಿನ ಬೀಜ ಅಥವಾ ಶಿಲೀಂಧ್ರವನ್ನು ಹಾಕ್ತೀವಿ. ಆಮೇಲೆ ಟೆಂಪ್ರೇಚರನ್ನು ಕಡಿಮೆ ಮಾಡ್ತೀವಿ ಅಥವಾ ತೇವಾಂಶವನ್ನು ಹೆಚ್ಚು ಮಾಡ್ತೀವಿ, ಅಥವಾ ಇನ್ನೇನೋ ನಮಗೆ ಕಾಣ್ತಿರ್ತಕ್ಕಂಥ ನಿಸರ್ಗದಲ್ಲಿ ಅಥವಾ ಪ್ರಕೃತಿಯಲ್ಲಿ ಕಾಣ್ತಿರ್ತಕ್ಕಂಥ ಕೆಲವೊಂದಿಷ್ಟು ಅಂಶಗಳನ್ನು ನೋಡಿ ಅದನ್ನು ಇಲ್ಲಿ ರೆಪ್ಲಿಕೇಟ್ ಮಾಡ್ತೀವಿ. ಆ ರೆಪ್ಲಿಕೇಟ್ ಮಾಡಿದ್ದನ್ನು ನಾವು ಬಯಾಲಜಿಯನ್ನು ಯಶಸ್ವಿಯಾಗಿ ಎಕ್ಸ್ಪ್ಲಾಯ್ಟ್ ಮಾಡ್ತೀವಿ, ಬಯಾಲಜಿನ ಆಫ್ ಮಶ್ರೂಮ್ಸ್.
ಸೊ ಈ ರೀತಿಯಾಗಿ ಇದನ್ನು ಬೆಳೆಯೋ ವಿಧಾನ ಮಾಡ್ಕೊಂಡು ಬಿಟ್ಟಿದ್ದೀವಿ ನಾವು.
ಹೌದು, ಈಗ ಅದು ಹೆಂಗಿದೆ ಅಂತಂದರೆ ಪ್ರತಿಯೊಂದು ಅಣಬೆಗೂ ಕೂಡ ಈ ಸದ್ಯಕ್ಕೆ ನಾನು ಆ ಫಂಜೈ ಕ್ಲಾಸಿಫಿಕೇಶನ್ ಬಗ್ಗೆ ಹೇಳುವಾಗ there are some claims that 3ರಿಂದ 4 million ಅಂದರೆ 40 ಲಕ್ಷ 50 ಲಕ್ಷ ಡಿಫ್ರೆಂಟ್ ಫಂಜೈ ಇದ್ದಾವೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಆದರೆ ರಫ್ಲಿ some 14,000-15,000 fungi we know actually. ನಮಗೆ ಅಧ್ಯಯನಕ್ಕೆ ಸುಲಭವಾಗಿ ಸಿಕ್ಕಿರ್ತಕ್ಕಂಥ ಫಂಜೈಗಳನ್ನು ಹೇಳೋದಾದರೆ ಅಷ್ಟಿದ್ದಾವೆ. ಆದರೆ world over some 200 mushrooms have been cultivated. ಅಂದರೆ ಪ್ರಾಕ್ಟಿಕಲಿ ಲ್ಯಾಬ್ರೋಟ್ರಿ ಲೆವೆಲಲ್ಲಾಗಲಿ ಇನ್ಯಾವುದೋ ಲೆವೆಲಲ್ಲಾಗಲಿ ಬೇರೆ ಬೇರೆ ಮಶ್ರೂಮ್ಸ್ಗಳನ್ನು ಕಲ್ಟಿವೇಟ್ ಮಾಡಿದ್ದೀವಿ.
ಓಕೆ. ಹ್ಮ್
ಒಂದು 50-60 mushroom ಸ್ವಲ್ಪ ಅಲ್ಲಿ ಇಲ್ಲಿ ಈ ಕಡೆ ಕಾಣಿಸ್ತವೆ. ಆದರೆ ಹೆಚ್ಚಾಗಿ ಉದ್ಯಮದ ರೂಪದಲ್ಲಿ ಬೆಳೆದಿರ್ತಕ್ಕಂಥ ಮಶ್ರೂಮ್ಗಳು ಒಂದು 5-6, ನಾನು ಹೇಳಿದ ಹಾಗೆ button mushroom ಆಗಲಿ, ಆಯಿಸ್ಟರ್ mushroom ಆಗಲಿ, ಪ್ಯಾಡಿ ಸ್ಟ್ರಾ mushroom ಆಗಲಿ, ಶಿಟಾಕೆ mushroom ಆಗಲಿ, ಗ್ಯಾನೋಡರ್ಮಾ mushroom ಆಗಲಿ, ಸೊ ಈ ಥರದ ಕೆಲವೊಂದಿಷ್ಟು ಮಿಲ್ಕಿ mushroom, ಕ್ಯಾಲೋಸೈಬಿ ಇಂಡಿಕಾ ಅಂತ ಕರಿತೀವಿ, ಈ ಥರದ ಕೆಲವೊಂದಿಷ್ಟು ಮಶ್ರೂಮ್ಗಳನ್ನು ಮಾತ್ರ ನಾವು ಹೆಚ್ಚಾಗಿ ಉದ್ಯಮದ ರೂಪದಲ್ಲಿ ಬೆಳೆದಿದ್ದೀವಿ.
ಹ್ಮ್
ಇತ್ತೀಚೆಗೆ ಕೆಲವೊಂದಿಷ್ಟು ಮಶ್ರೂಮ್ಗಳು ಅದಕ್ಕೆ ಆ್ಯಡ್ ಆಗ್ತಾ ಇದ್ದಾವೆ. ಹೆರಿಸಿಮ್ ಅನ್ನುವಂಥ ಒಂದು mushroom ಆಗಲಿ, ಅಥವಾ ಕಾರ್ಡಿಸೆಪ್ಸ್ ಅದು ಒಂದು ಬರ್ತಾ ಇದೆ, ಮಾರ್ಕೆಲ್ಲ ಅನ್ನುವಂಥದ್ದು ಒಂದು mushroom ಕೆಲವೊಂದಿಷ್ಟು ಚೈನಾದಲ್ಲಿ ಅಥವಾ ಇತ್ತೀಚೆಗೆ ಭಾರತದಲ್ಲೂ ಕೂಡ ಕೆಲವೊಂದಿಷ್ಟು ಕ್ಲೇಮ್ಸ್ಗಳಿದ್ದಾವೆ. ಮಾರ್ಕೆಲ್ಲಾನ ನಾವು ಯಶಸ್ವಿಯಾಗಿ ಬೆಳೆದಿದ್ದೀವಿ ಅಂತೇಳಿ. ಮಾರ್ಕೆಲ್ಲ ಇಲ್ಲಿವರೆಗೂ ಯಶಸ್ವಿಯಾಗಿ ಕೃತ್ರಿಮವಾಗಿ ಬೆಳೆದಿರ್ತಕ್ಕಂಥ ರಿಪೋರ್ಟ್ಸ್ಗಳು ಅಷ್ಟಾಗಿ ಇರಲಿಲ್ಲ. ಬಟ್ ಇತ್ತೀಚೆಗೆ ಕ್ಲೈಮ್ಸ್ ಬರ್ತಾ ಇದ್ದಾವೆ. ಹಾಗಾಗಿ hardly I can say 10, 15, 20 mushrooms commercially ನಾವು ಬೆಳೆದು ಅದನ್ನು ಮಾರುಕಟ್ಟೆಗೆ ಸಪ್ಲೈ ಮಾಡುವಂಥ ಒಂದು ವಿದ್ಯಮಾನಗಳಿದ್ದಾವೆ.
ಅಷ್ಟೇ. ಅಷ್ಟು ಚಾಲೆಂಜಿಂಗ್ ಐತ್ರಿ ಇದು ಕಲ್ಟಿವೇಟ್ ಮಾಡೋದು.
ಚಾಲೆಂಜಿಂಗ್ ಅಂತಂದರೆ ಅದೇ, ನಾವು ಈಗ ಪ್ರಕೃತಿಯಲ್ಲಿ ಇರ್ತಕ್ಕಂಥ ಮಶ್ರೂಮನ್ನು ಎಷ್ಟು ಯಶಸ್ವಿಯಾಗಿ ಕಾಪಿ ಮಾಡ್ತೇವೆ ಅನ್ನೋದೇ ಚಾಲೆಂಜ್. ಅಲ್ಲಿ ಹೇಗೆ mushroom ಅದು ಬೆಳೀತದೋ ಆ ರೀತಿ ಕಂಡೀಷನ್ಸನ್ನು ನಾವು ಅವ್ರಿಗೆ ಆ ಶಿಲೀಂಧ್ರಕ್ಕೆ ಕೊಡೋದಾದರೆ ಅದು ಬೆಳೆದು ಬೆಳೆಯುತ್ತೆ. ಅದೇ ಚಾಲೆಂಜನ್ನು ನಾವು ಅಧ್ಯಯನ ಮಾಡಬೇಕಷ್ಟೆ. ಏನು ಮಾಡಿದರೆ ಇದು ಬೆಳೆಯುತ್ತೆ ಅನ್ನೋದೇ ನಮ್ಮ ಪ್ರಶ್ನೆ.
ಓಕೆ.
ಅದೇ ಕಲ್ಟಿವೇಷನಲ್ಲಿ ಇರ್ತಕ್ಕಂಥ ಚಾಲೆಂಜ್. ಆಮೇಲೆ ಇದು ಹೆಂಗಿದೆ ಅಂತಂದರೆ, ನೀವು ನೋಡಿರ್ಬೇಕಿದ್ರೆ ಈಗ ಸ್ವಲ್ಪ ನಾನು ಇಂಟ್ರೊಡ್ಯೂಸ್ ಮಾಡ್ತೀನಿ ಈಗ ಒಂದು ಹೊಸ ಟಾಪಿಕನ್ನು ಈ ಡಿಸ್ಕಷನಲ್ಲಿ. ಬಟನ್ ಮಶ್ರೂಮನ್ನು ಬೆಳಿಬೇಕಾದ್ರೆ ನಿಮಗೆ ಬೇಕಾಗ್ತಿರ್ತಕ್ಕಂಥ ಕಂಪೋಸ್ಟ್ ಬೇರೆ, ಆಯಿಸ್ಟರ್ ಮಶ್ರೂಮನ್ನು ಬೆಳೀಲಿಕ್ಕೆ ನಿಮಗೆ ಬೇಕಾಗಿರುವಂಥ ಕಂಪೋಸ್ಟ್ ಅಂತ ನಾವೇನು ಕರಿತೀವಿ, ಗೊಬ್ಬರ ಅಂತ ಅಂದ್ಕೊಳ್ಳಿ ಕನ್ನಡದಲ್ಲಿ, ಅದು ಬೇರೆ ಇರುತ್ತೆ.
ಓಕೆ.
ಮಿಲ್ಕಿ ಮಶ್ರೂಮಿಗೆ ಬೇರೆ ಇದೆ, ಶಿಟಾಕೆ ಮಶ್ರೂಮಿಗೆ ಬೇರೆ ಇದೆ. ನೀವು ಎಲ್ಲದಕ್ಕೂ ಒಂದೇ ಥರ ಕಂಪೋಸ್ಟ್ ರೆಡಿ ಮಾಡಿ ಆ ಶಿಲೀಂಧ್ರವನ್ನು ಅಲ್ಲಿ ಹಾಕಿಬಿಟ್ರೆ ಅದು ಬರುತ್ತೆ ಅನ್ನೋದಕ್ಕೆ ಸಾಧ್ಯ ಇಲ್ಲ, ಅದಾಗೋದಿಲ್ಲ. ನೀವು button mushroom ಬೆಳಿಬೇಕಾದ್ರೆ ವೆರಿ ಸ್ಪೆಸಿಫಿಕ್ ಕಂಪೋಸ್ಟ್ ಬೇಕಾಗುತ್ತೆ ನಿಮಗೆ. ಸ್ಪೆಸಿಫಿಸಿಟಿ ಆಫ್ the compost ಅಂತ ನಾವು ಕರಿತೀವಿ ಅದನ್ನು. ನೀವು ಆ ಕಂಪೋಸ್ಟ್ ತಯಾರು ಮಾಡಿದಾಗ ಅದು ಹೆಂಗಿರ್ಬೇಕಂತಂದರೆ ಅಲ್ಲಿ button mushroom ಮಾತ್ರ ಬೆಳಿಬೇಕು, ಬೇರೆ ಯಾವುದೇ ಶಿಲೀಂಧ್ರ ಬೆಳೀಕೂಡದು. ಆ ರೀತಿ ಒಂದು ಚಾಲೆಂಜ್ ಇಲ್ಲಿ ಇರುತ್ತೆ.
ಓಕೆ.
ಹಾಗಾಗಿ compost making is an art. It is a big science, no doubt, but it is an art also. ಅದೊಂದು ಕಲೆ ಕೂಡ. ಹಾಗಾಗಿ ಈ ಮಶ್ರೂಮ್ನಲ್ಲಿ ಇರ್ತಕ್ಕಂಥ ಚಾಲೆಂಜೇ ಅದು, ಅದೊಂದು ಸವಾಲಾಗಿರ್ತದೆ. ಎಷ್ಟು ಯಶಸ್ವಿಯಾಗಿ ನಾವು ಕಂಪೋಸ್ಟನ್ನು ಚೆನ್ನಾಗಿ ತಯಾರು ಮಾಡ್ತೀವಿ, ನಮ್ಮ ಮಶ್ರೂಮಿನ ಬೆಳವಣಿಗೆಯ ಸಕ್ಸಸ್ಸು ಕೂಡ ಅದರ ಮೇಲೆ ಡಿಪೆಂಡ್ ಆಗಿರ್ತದೆ. ಕೆಲವೊಂದಿಷ್ಟು ಮಶ್ರೂಮ್ಗಳಿಗೆ ನಾವು ಅಷ್ಟೊಂದು ಪ್ರಯತ್ನ ಮಾಡಬೇಕಾಗಿದ್ದಿಲ್ಲ. ಈಗ ಆಯಿಸ್ಟರ್ ಮಶ್ರೂಮನ್ನ ಎಕ್ಸಾಂಪಲ್ ತೊಗೊಂಡ್ರೆ, ನೀವು ಸಿಂಪಲ್ಲಾಗಿ ಸ್ಟ್ರಾ ತೊಗೊಂಡು ಅದನ್ನು ಕುದಿಯುವ ನೀರಿನಲ್ಲಿ ಹಾಕಿ ತೆಗೆದ್ಬಿಟ್ಟು ಅದರಲ್ಲಿ ಬೀಜ ಹಾಕಿದರೂ ಕೂಡ ನೀವು ಇನ್ಕ್ಯುಬೇಷನಿಗಿಟ್ಟು ಆಮೇಲೆ ನೀವು ಮಶ್ರೂಮನ್ನು ಬೆಳಿಬಹುದು. ಆ ರೀತಿಯಾದಂಥ ಕೆಲವೊಂದಿಷ್ಟು ಅಣಬೆಗಳು ಇದ್ದಾವೆ. ಈವನ್ ಮಿಲ್ಕಿ mushroom ಕೂಡ to some extent simple compost ನಾವು ಮಾಡಿಕೊಂಡು ಸಬ್ಸ್ಟ್ರೇಟ್ನ ಅದರಲ್ಲಿ ನಾವು ಬೆಳಿಬಹುದು. ಆದರೆ ಕೆಲವೊಂದಿಷ್ಟು ಮಶ್ರೂಮ್ಗಳಿಗೆ ಬಹಳ ವಿಶೇಷವಾದಂಥ ಪ್ರಯತ್ನ ಮಾಡಬೇಕಾಗುತ್ತೆ. ನಾನು ಬಟನ್ ಮಶ್ರೂಮ್ದ ಆದ ರೀತಿ ಒಂದು ಉದಾಹರಣೆಯನ್ನು ಹೇಳಿದೆ.
ಓಕೆ.
ಇನ್ನೊಂದು ಸಬ್ಸ್ಟ್ರೇಟ್, ಸ್ಪೆಷಲ್ ಸಬ್ಸ್ಟ್ರೇಟ್ ಅಂತಂದರೆ ನೀವು ಶಿಟಾಕೆ ಬೆಳಿಬೇಕು ಅಂತಂದರೆ ಇನ್ನೂ ಹೆಚ್ಚಿನ ಪ್ರಯತ್ನ ಮಾಡಬೇಕಾಗುತ್ತೆ. ನಾವು ಈಗ ಆಟೋಕ್ಲೇವ್ ಅಂತ ಕರಿತೀವಿ. ಆ ಸಬ್ಸ್ಟ್ರೇಟನ್ನು, ವೆರಿ ಸ್ಪೆಸಿಫಿಕ್ ಸಬ್ಸ್ಟ್ರೇಟನ್ನು ಆಟೋಕ್ಲೇವ್ನಲ್ಲಿ ಇಟ್ಬಿಟ್ಟು ಅದನ್ನು ಕಂಪ್ಲೀಟ್ ಸ್ಟೆರಿಲೈಸೇಷನ್ ಮಾಡಿ ಅದ್ರ ಮೇಲೆ ನಾವು ಬೀಜ ಹಾಕ್ತೀವಿ. ಆಟೋಕ್ಲೇವ್ ಅಂತಂದರೆ ನಾವು ಆಡು ಭಾಷೆಯಲ್ಲಿ ಇದನ್ನು ಸ್ವಲ್ಪ ಸಿಂಪ್ಲಿಫೈ ಮಾಡಿ ಹೇಳೋದಾದರೆ, ದೊಡ್ಡ ಪ್ರೆಷರ್ ಕುಕ್ಕರ್, ದೊಡ್ಡ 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 ಸೈಜಿನ ಪ್ರೆಷರ್ ಕುಕ್ಕರ್ ಅಂತ ಅನ್ಬೋದು. ಆ ರೀತಿ ಒಂದು ಸಿಂಥೆಟಿಕ್ ಮಟೀರಿಯಲನ್ನು ನಾವು ತಯಾರು ಮಾಡ್ತೀವಿ. ಇದನ್ನು ಯಾಕೆ ಮಾಡಿದೀವಿ ಅಂತಂದರೆ ನೋಡಿ, ಅದು ಕೂಡ ನಾವು ನೇಚರನ್ನು ಕಾಪಿ ಮಾಡಿದ್ದೆ. ಯಾವುದೋ ಒಂದು ವುಡ್ ಲಾಗ್ಸಲ್ಲಿ ಆ mushroom ಬೆಳೀತಿತ್ತು.
ಹ್ಮ್
ನಾವೇನು ಮಾಡಿದೀವಿ ಅಂತಂದರೆ ಸಾ ಡಸ್ಟನ್ನು ತೊಗೊಂಡೀವಿ, ಅದಕ್ಕೆ ಕೆಲವೊಂದಿಷ್ಟು ಇಂಗ್ರೀಡಿಯೆಂಟ್ಸನ್ನು ಆ್ಯಡ್ ಮಾಡಿದ್ದೀವಿ. ಆರ್ಟಿಫಿಷಿಯಲಿ ನಾವೇ ಒಂದು ವುಡ್ ಲಾಗ್ ತಯಾರು ಮಾಡಿದ್ವಿ.
ಓಕೆ.
ಸೊ ಆ ಥರ ಮಾಡಿ ಆ ಮಶ್ರೂಮನ್ನು ಬೆಳೆದೀವಿ.
ಹ್ಮ್ ಹ್ಮ್
ಆದರೆ ಆ ರೀತಿ ಬೆಳೀಲಿಕ್ಕೆ ನಾವು ಅದನ್ನು ಸ್ಟೆರಿಲೈಸ್ ಮಾಡಬೇಕಾಗುತ್ತೆ. ಅಂದರೆ ಕಂಪ್ಲೀಟ್ಲಿ ಅದನ್ನು ಸ್ಟೆರಿಲೈಸ್ ಮಾಡಿ ಸ್ವಲ್ಪ ಸಾಫ್ಟ್ ಟಿಶ್ಯೂ ಮಾಡಿ ಮಶ್ರೂಮಿಗೆ ಬೇಕಾಗಿರ್ತಕ್ಕಂಥ ಆಹಾರ ಪದಾರ್ಥಗಳು ಅದರಲ್ಲಿ ದೊರೆಯೋ ಥರ ಮಾಡಿಕೊಂಡು ಅದನ್ನು ಸಿಂಥೆಟಿಕ್ ಲಾಗ್ಸ್ ಅಂತ ನಾವು ಕರಿತೀವಿ. ಅದರಲ್ಲಿ ಅದನ್ನು ಮತ್ತೆ ಡ್ರಿಲ್ ಮಾಡಿ ಆ ಫಂಗಸ್ಸಿನ ಒಂದು ಬೀಜವನ್ನು ಅದರಲ್ಲಿ ಹಾಕ್ತೀವಿ. ಹಾಕಿದ ಮೇಲೆ ಅದು ಇನ್ಕ್ಯುಬೇಷನ್ ಟೈಮ್ ತಗೊಳುತ್ತೆ. ಪ್ರತಿಯೊಂದು ಮಶ್ರೂಮಿಗೂ ತನ್ನದೇ ಆದಂಥದ್ದೊಂದು ಇನ್ಕ್ಯುಬೇಷನ್ ಪೀರಿಯಡ್ ಇದೆ. ಈ ಇನ್ಕ್ಯುಬೇಷನ್ ಪೀರಿಯಡನ್ನು ನಾನು ಮತ್ತಷ್ಟು ಸಿಂಪ್ಲಿಫೈ ಮಾಡಿ ಹೇಳಬೇಕು ಅಂತಂದರೆ, ಈಗ ನಾವು ಸಾಯಂಕಾಲ ರಾತ್ರಿ ಹಾಲಿಗೆ ಹೆಪ್ಪು ಹಾಕ್ತೀವಿ, ಬೆಳಗ್ಗೆವರೆಗೂ ನಮಗೆ ಮೊಸರು ಸಿಗೋದಿಲ್ಲ.
ಓಕೆ.
ಹೆಪ್ಪು ಹಾಕಿದಾಗ ಮೊಸರು ಆಗಬೇಕು ಅಂತಂದರೆ ನಮಗೊಂದಿಷ್ಟು ಸಮಯ ಬೇಕು.
ಹ್ಮ್
ಹಾಗಾಗಿ ಈ mushroom ಕೂಡ ಬೆಳಿಬೇಕು ಅಂತಂದರೆ ಅದು ತನ್ನ ಶಿಲೀಂಧ್ರವನ್ನು ಬೆಳೆಸಬೇಕು, ಕಾಲನೈಸ್ ಮಾಡ್ಕೋಬೇಕು, ಅದಕ್ಕೆ ಒಂದಿಷ್ಟು ಸಮಯ ಬೇಕಾಗುತ್ತೆ. ಅದಾದಮೇಲೆ ನಾವು ನೇಚರಲ್ಲಿ ಏನು ರಿವರ್ಸ್ ಆಗ್ತಾವಲ್ಲ ಫ್ಯಾಕ್ಟರ್ಸ್, ಅವನ್ನೆಲ್ಲ ರಿವರ್ಸ್ ಮಾಡಿದಾಗ ಫ್ರೂಟಿಂಗ್ ಬಾಡೀಸ್ ಬರುತ್ತೆ. ಸೊ ನಾನು ಸ್ವಲ್ಪ ಕಾಂಪ್ಲಿಕೇಶನ್ ಆಯ್ತೇನೋ, ಆದರೆ ನೇಚರಲ್ಲಿ ಇರುವಂಥದ್ದನ್ನು ಈ ರೀತಿ ನಾವು ಸೃಷ್ಟಿಯಲ್ಲಿ ಇರುವಂಥದ್ದನ್ನು, ಪ್ರಕೃತಿಯಲ್ಲಿ ಇರುವಂಥದ್ದನ್ನು ಈ ರೀತಿ ನಾವು ಕಾಪಿ ಮಾಡಿ ಮಶ್ರೂಮ್ಗಳನ್ನು ಬೆಳಿತೀವಿ, ಬೇರೆ ಬೇರೆ ಮಶ್ರೂಮ್ಗಳನ್ನು.
ಇಲ್ಲ ಇಲ್ಲ. Okay, so thank you. ಹಿಂಗೆ ನೋಡ್ತಾ ಇರಿ kannada Headmaster podcast. ನೀವು ಫಾಲೋ ಮಾಡಲಿಲ್ಲ ಅಂದರೆ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಯಾರಾದರೂ mushroom ಬಗ್ಗೆ ಸ್ಟಡಿ ಮಾಡಬೇಕು, ಇಲ್ಲ mushroom ಬಗ್ಗೆ ಕಲ್ಟಿವೇಟ್ ಮಾಡಬೇಕು ಅಂಥವ್ರಿಗೆ ಇದನ್ನು ಶೇರ್ ಮಾಡಿರಿ. Thank you, thank you so much.
ಧನ್ಯವಾದ, ನಮಸ್ಕಾರ. ನನ್ನ ಹತ್ರ ಈ ಬುಕ್ ಇದೆ, ಬಟ್ not same.
ಹಾಂ ಹಾಂ.